Hi friends, good morning. ನಾನು ನನ್ನ ಮಗ ಈಗ ಸ್ನಾನ ಆಗಿ, ನನ್ನ ಮಗನ ಸ್ನಾನ ಆಗಿಲ್ಲ, ಆಮೇಲೆ ಮಾಡಿಸ್ತೀನಿ. ಇಷ್ಟು ಚಳಿ ಬೆಳಿಗ್ಗೆ ಇಷ್ಟು ಬೆಳಿಗ್ಗೆ ಮಾಡ್ಸೋಕ್ಕಾಗಲ್ಲ. ಈಗ ಪೂಜೆ ಮಾಡೋಣ ಅಂತ ಹೊರಟಿದ್ದೀವಿ. ಅಲ್ಲ ಮಗನೇ, ನಾನು ನನ್ನ ಮಗ ಸೇರಿ ಪೂಜೆ ಮಾಡಿ, ಹಾಂ ಹಾಯ್ ಮಾಡ್ತಿದ್ದಾನೆ. ಪೂಜೆ ಮಾಡಿ ಹ್ಞೂ ಬೆಳಿಗ್ಗೆ ಬೆಳಗ್ಗೆನೆ ಮುತ್ತು ಬೇರೆ ಕೊಡೋಕೆ ರೆಡಿ ಆಗ್ತದೆ. ವಾವ್, ನೋಡಿ ಬೆಳಿಗ್ಗೆ ಬೆಳಗ್ಗೆನೆ ಸಿಕ್ತು ನಿಮಗೆ. ನಿಮಗೆ ಇವತ್ತಿಂದೆಲ್ಲ ದಿನ ಶುಭ ದಿನ. ನನ್ನ ಮಗನಿಂದ ಬೆಳಗ್ಗೆ ಬೆಳಗ್ಗೆನೆ ಮುತ್ತು. ಸರಿ, ನಾನು ನನ್ನ ಮಗ ಪೂಜೆ ಮಾಡಿ ಆಮೇಲೆ ಸಿಗ್ತೀವಿ, ಓಕೆನಾ? ಬಾಯ್ ಫ್ರೆಂಡ್ಸ್. ಪೂಜೆ ಆಗಿ ಈಗ ತಿಂಡಿನೂ ರೆಡಿಯಾಗಿದೆ, ತಿನ್ಕೊಂಡು ಉಳಿದಿದ್ದ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದೆ. ಅಡುಗೆ ಕೆಲಸ ಒಂದು ಬಾಕಿ ಇದೆ, ನನ್ನ ಮಗನ ಸ್ನಾನ ಎಲ್ಲ ಬಾಕಿ ಇದೆ. ಎನ್ನುವ ನಾವು ನೋಡಿ ಏನು ಮಾಡ್ತಿದ್ದಾನೆ ನೋಡಿ, ಹಿಂಗಿದೆ ಕೆಲಸ ಮಾಡೋದು. ಚಪಾತಿ ಮಣೆ ಹಿಡ್ಕೊಂಡು ಕುತ್ಕೊಂಡಿದ್ದಾನೆ. ಅಕ್ಕಿ ಡ್ರಮ್ ಓಪ ಬಾಕ್ಸ್ ಓಪನ್ ಮಾಡಿಕೊಡು ಅಂತಿದ್ದಾನೆ. ಏನಕ್ಕೆ ಏನಕ್ಕೆ ಆಗಲ್ಲ, ಎಲ್ಲ ಬಿಟ್ಕೊಂಡು ಇದ್ರಲ್ಲಿ ಆಟ. ಈಗ ಆಟದ ಸಾಮಾನಲ್ಲಿ ಆಟ ಆಡಲ್ಲ ಇವನು. ಎಲ್ಲ ಅಕ್ಕಿ ಚೆಲ್ಲಕ್ಕ. ಈಗ ಓಪನ್ ಮಾಡ್ಕೊಡ್ತೀನಿ, ಅವನ ಮುಖದಲ್ಲಿರೋ ಮಂದಹಾಸ ನೋಡ್ಬೇಕೀಗ ನೀವು. ಹ್ಞೂ, ನಾ ಹೇಳಲಿಲ್ಲ, ಹೊಡಿತೀನಿ, ಚೆಲ್ಲಿದ್ರೆ ಮಾತ್ರ ಸರಿಯಾಗಿ ಹೊಡಿತೀನಿ. ಹಾಕು ಮುಚ್ಚಳ ಹಾಕು, ಬರ್ತಾರೆ ಬರ್ತಾರೆ ತಗೊಂಡು ಹೋಗ್ತಾರೆ ಮಗನೇ, ಮುಚ್ಚಳ ಹಾಕು ಬೇಗ. ಸರಿ ಫ್ರೆಂಡ್ಸ್, ತಿಂಡಿ ಮಾಡಿಕೊಂಡು ಸಣ್ಣ ಪುಟ್ಟದೆಲ್ಲ ಕೆಲಸ ಮುಗಿಸಿ ಮತ್ತೆ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್. ಸಿಹಿ ತಿಂಡಿ ಒಲೆ ಮೇಲಿದೆ, ರೆಡಿ ಇದೆ, ಹಸು ಆಗ್ತಿದೆ, ತಿನ್ಬೇಕು. ಬಾಯ್ ಬಾಯ್ ಫ್ರೆಂಡ್ಸ್. ನಮ್ಮನೆ ಮಾಣಿ ಬಟನ್ ಸ್ನಾನ ಆಯಿತು. ಈಗ ನೀವು ಮಲಗಿಸ್ಬೇಕು, ಮಲಗಿಸಿ ನನಗೆ ಅಡುಗೆ ಕೆಲಸ ಎಲ್ಲ ಮಾಡ್ಕೋಬೇಕು. ಈ ಮೊಬೈಲ್ ನೋಡೋದೇ ತಡ, ಹಾಯ್ ಬಾಯ್ ಮಾಡೋಕ್ಕೆ ಶುರು ಮಾಡ್ದ. ಚಲೋ ಟಾಟ ಮಾಡು, ಮಲಗ್ತೀನಿ ನಾನು. ಗುಡ್ ನೈಟ್ ಹೇಳು. ಮಲಗ್ತಾನೆ ಇಲ್ಲ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ, ಇಲ್ಲಾಂದರೆ ನನ್ನ ಕೆಲಸ ಆಗಲ್ಲ ಅದಕ್ಕೆ. ಫ್ರೆಂಡ್ಸ್, ಸ್ನಾನ ಮಾಡಿ ಮಲಗ್ತಾನೆ ನೋಡಿದ್ರೆ ಏನು ನೋಡಿ ಇಲ್ಲಿ ಒಂದ್ಸರಿ ಒರೆಸಿ, ಬೆಳಗ್ಗೆನೆ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದು ನಾನು. ಈಗ ಇನ್ನೊಂದು ಸಾರಿ ಒರೆಸ್ಬೇಕು, ಆ ಥರ ಮಾಡಿನ, ಅಷ್ಟು ಗಲೀಜಾಗ್ಯದ ಮನೆ ನೆಲ. ನಾನು ಮಲಗಿದ್ಮೇಲೆ ಒರೆಸ್ಬೇಕು. ಇವನೇನು ಮಲಗೋ ಥರ ಕಾಣ್ತಿಲ್ಲ, ಇಲ್ಲಿ ನೋಡಿ ಓಡಾಡ ಓಡ್ತಾ. ಇವನ್ನ ನಾ ಮಲಗ್ಸೋಕೆ ಹೋಗಿದ್ದು, ನನ್ನ ಟೈಮ್ ಎಷ್ಟು, ಅಡುಗೆನಾರು ಆಗ್ತಿತ್ತು. ನಾನು ಮಲಗ್ಸೋಕೆ ಹೋಗಲಿಲ್ಲ, ಹಂಗೆ ಸ್ನಾನ ಆಟ ಆಡ್ತಿದ್ದ ಬಿಟ್ಟೆ.
ನೋಡಿ, ಇದನ್ನು ಇದು ತುಂಬಿಟ್ಟಿರ್ತೀನಿ, ಕೇಳ್ತಾನೆ ಆಟ ಆಡೋಕ್ಕೆ. ಈ ಥರ ಚೆಲ್ಲೋದು ಇದೇ ಆಟ, ಇಷ್ಟೇ. ತುಂಬಿದ್ನ ಖಾಲಿ ಮಾಡೋದೇ ಆಟ. ಬೆಳಗ್ಗೆ ಒಂದು ಸತಿ ನೆಲ ಒರೆಸಿದೆ, ಈಗ ನಾನು ಮಾಡಿ ಅವನ್ ನನ್ನ ಮಗ ಮಾಡಿ ಅವಂತ್ರಕ್ಕೆ ಎರಡು ಸತಿ ಆಯಿತು ಒರೆಸಿ, ನೆಲ ಒರೆಸಿ. ನನ್ನ ಮಗಂದು ಒಂದಿಷ್ಟು ಬಟ್ಟೆ ಐತಿ ನೋಡಿ, ಸಿ ಒಂದು ಲೈನಲ್ಲಿ ಒಂದಿಷ್ಟು ಬಟ್ಟೆ ತೊಳೆದಾಕಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೊರಟೆ. ಎಲ್ಲರ ಹತ್ರನೂ ಮಾತಾಡಾಯಿತು, ಸ್ವಲ್ಪ ಹೊತ್ತು ರೆಸ್ಟಿನ ಸಮಯ, ಒಂದು ಐದು ನಿಮಿಷ ಕೂತ್ಕೊಳ್ತೀನಿ. ಊರಷ್ಟೊತ್ತಿಗೆ ಗಂಟೆ ಒಂದೂವರೆ ಆಗಿದೆ. ತೊಂದರೆ ಇಲ್ಲ, ನನ್ನ ಮಗ ಮಲಗಿದ್ದು ಲೇಟಲ್ಲ, ಒಂಚೂರು ಲೇಟಾಗಿ ಹೇಳ್ಬೋದು ಅನ್ನೋ ಭರವಸೆ ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಳ್ತೀನಿ. ಓಕೆನಾ? ಬಾಯ್ ಬಾಯ್ ಫ್ರೆಂಡ್ಸ್. ನನ್ನ ಮಗುಗೆ ಎರಡು ತುತ್ತು ಇಟ್ಕೊಂಡು ಒಂದು ಓಡಾಡ್ತಿದ್ದೀನಿ ಅಂದರೆ ಈ ಪಾಪು ಕಲ್ಲ ಕಣ್ರಿ. ಅವ್ನು ನನ್ನ ಬುಗ್ ನೋಡಿ ಹೆಂಗೆ ಸುತ್ತ ಬರ್ಸ್ತತಾನ ಅಂತೀರ. ಕಾಲೇ ನೋವು ಬರ್ತೈತೆ ನನಗೆ ಓಡಾಡಿ ಓಡಾಡಿ ಓಡಾಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎರಡು ತುತ್ತು ತಿನ್ನಕ್ಕೆ ಎಷ್ಟು ನಾಟಕ ಮಾಡ್ತದಾನ ಅಂತೀರಾ. ಅದೇ ಚಾಕ್ಲೇಟ್ ಗೀಕ್ಲೇಟ್ ಕೊಡಿ, ಹೆಂಗೆ ಹೋಗುತ್ತೆ. ಕರೆಕ್ಟಾಗಿ ತಿಂದರೆ ನಾವೆಲ್ಲರೂ ತಿನ್ನೋದಾದರೆ ಒಂದು ತುತ್ತು ಅಲ್ಲ ಕಣ್ರಿ ಅದು. ಓ ದೇವರೇ, ಸಾಕಾಗಿ ಹೋಗುತ್ತೆ ನೋಡಿ. ಇನ್ನು ನನ್ನ ಸುತ್ತ ಬರ್ತದಲ್ಲ ಎಲ್ಲ ಬಿಟ್ಕೊಂಡು. ನಾಟಕ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅದಾನೆ. ಊಟ ಮಾಡಬೇಡ ಮಗನೇ, ಇದೇ ನಾಟಕ ಮಾಡು, ಹಿಂಗಿದೆ ಮಂಗನ್ಯಾಸ ಮಾಡ್ತಾ ಇರು. ಸ್ವಾಮಿ ಹೊಡಿತದೆ, ಹಂಗೆ ಮಾಡು. ಸ್ವಾಮಿ ಹೊಡಿತದೆ. ಸ್ವಾಮಿ ಕೈ ತೋರಿಸ್ತಿದ್ಯಾ? ಹಾಂ, ಸ್ವಾಮಿ ಹೊಡಿತದೆ ಹಂಗೆಲ್ಲ ಮಾಡಿದ್ರೆ ಸ್ವಾಮಿ ಹೊಡಿಯುತ್ತೆ. ಹಾಂ ಹಾಂ ಡ್ಯಾನ್ಸು. ಹಾಂ, ನಚ್ಚು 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 ಬಸಣ್ಣಿ ನಚ್. ಹಾಂ, ಹೊರ್ಗಡೆ ಎಲ್ಲಿಗೆ? ಹೊರ್ಗಡೆ ನಾನು ತೆಗಿಲ್ಲ ಡೋರ್, ನೀ ಎದುರುಗಡೆ ಮನೆಗೆ ಹೋಗಿ ಹೊಕ್ಕ, ನಾನು ಅಲ್ಲಿಗೆ ಬರ್ತೀನಿ ಊಟ ಮಾಡ್ಸೋಕ್ಕೆ. ಹ್ಞೂ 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 ಊಟ ಮಾಡ್ಕೊಂಡು ಹಾಡು ಹೇಳ್ತಾ ಕೂತಾನೆ. ಫ್ರೆಂಡ್ಸ್, ಸಕ್ಸಸ್ಫುಲಿ ಡನ್. ಊಟ ಮಾಡ ಆಯ್ತಪ್ಪ ದೇವರೇ. ಹತ್ರ ಹತ್ರ ಮುಕ್ಕಾಲು ಗಂಟೆ ತಗೊಂಡು ನನಗೆ ಎರಡು ಮೂ ಒಂದಿಷ್ಟು ಊಟ ಮಾಡೋಕೆ ಮುಕ್ಕಾಲು ಗಂಟೆ. ನನ್ನ ಬುಗುರಿ ಬುಗುರಿ ಆಡಿಸ್ದಂಗೆ ಆಡಿಸ್ಬಿಟ್ಟೆ. ಇಲ್ಲಿ ನೋಡು ಮಗನೇ, ಇಲ್ಲಿ ಮಾಮ ಆಯ್ತಾ? ಮಾಮ ಮಾಡ್ದ? She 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 ನೋಡಿ, ಇಲ್ಲಿ ನೋಡಿ, ಇಲ್ಲಿ ಬಟ್ಟೆ ನೀನು ಮಸಾಜ್ ಮಾಡೋದು ಬಾಕಿ ಇದೆ, ಇದೆಲ್ಲ ತೆಗ್ದಾಕಿ ಆಯಿಲ್ ಮಸಾಜ್ ಮಾಡಬೇಕು. ಭಾರಿ ಕಷ್ಟ ಐತೆ ಕಣ್ರಿ ಊಟ ಮಾಡ್ಸೋದು ಒಂದೇ ಒಂದು ಗೋಳು, ಮತ್ತೆ ಎಲ್ಲ ಗೋಳು ತಡ್ಕೋಬೋದು ಕಣ್ರಿ. ಹಾಂ, ಅಯ್ಯಯ್ಯಯ್ಯಯ್ಯೋ, ಪೆರುತಿ ಉಕ್ಕು ಹರಿತಿದೆ. ಹ್ಞೂ ಸರಿ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ನನಗೆ ನಿದ್ದೆ ಬರೋಕ್ಕಾಗ್ಯದೋ ಎಂಥದ್ದು ನೋಡ್ತೀನಿ.